ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಲ್ಲಿಗೆ ಬಂದಿದ್ದೇವೆ ನೋಡಿ, ಗೊತ್ತಾಯ್ತಲ್ವಾ ನಿಮ್ಗೆಲ್ಲರಿಗೆ ಸಹ? ನಾವಿವತ್ತು ಬೀಚ್ಗೆ ಬಂದಿದ್ದೇವೆ. ಯಾವ ಬೀಚ್? ನಾವು ಸೋಮೇಶ್ವರ ಬೀಚಿಗೆ ಬಂದಿದ್ದೇವೆ. ನೋಡಿ, ಅಲ್ಲಿ ಕಾಣ್ತಾ ಉಂಟಲ್ಲ ರುದ್ರಪಾದೆ, ಮತ್ತೆ ಈಚೆ ಸೋಮೇಶ್ವರ ದೇವಸ್ಥಾನ ಕೂಡ ಇದೆ. ಸೊ ಈಗ ನಾವು ಸೋಮೇಶ್ವರ ಬೀಚ್ಗೆ ಯಾಕೆ ಬಂದಿದ್ದೇವೆ ಗೊತ್ತುಂಟಾ? ನೋಡಿ ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ ಅಂತ. ಇದು ಸಣ್ಣ ಮಗ ನನ್ನದು ಜ್ಞಾನ್, ನಿಮ್ಗೆ ಗೊತ್ತುಂಟಲ್ಲ. ಈಗ ದೊಡ್ಡ ಮಗ ಎಂತ ಮಾಡ್ತಿದ್ದಾನೆ ಅಂತ ನೋಡಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಏನ್ ಮಾಡ್ತಿದ್ದಾನೆ ಅಂತ. ಹೊಯ್ಗೆಯಲ್ಲಿ ಗುಂಡಿ ಮಾಡ್ತಾ ಇದ್ದಾನೆ. ಸಾಯಿ, ಸಾಯಿಶ್, ಇಲ್ಲಿ ನೋಡು, ಹಾಯ್ ಮಾಡು. Very good. ಇದು ನನ್ನ ನಾದಿನಿ. ಸೊ ಇಬ್ಬರು ಸೇರಿ ಗುಂಡಿ ಮಾಡುದು ಯಾಕೆ ಗೊತ್ತುಂಟಾ? ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅವನ ಕಾಲನ್ನು ಅಲ್ಲಿ ಒಳಗಡೆ ಆ ಗುಂಡಿ ಒಳಗಡೆ ಹಾಕಿ ನಿಲ್ಲಿಸ್ತೇವೆ. ಜ್ಞಾನು, ಹಾಯ್. ನೋಡಿ ನಾವು ಏನ್ ಮಾಡ್ತಿದ್ದೇವೆ ಅಂತ ನೋಡಿ, ಅವನಿಗೆ ಖುಷಿ ಆಗ್ತಾ ಉಂಟು. ಫಸ್ಟ್ ಟೈಮ್ ಅವನಿಗೆ ಹೀಗೆ ಮಾಡುದು ನಾವು. ಸೊ ಇದು ಯಾಕೆ ಮಾಡ್ತೇವೆ ಗೊತ್ತುಂಟಾ? ಇದು ಯಾಕೆ ಮಾಡುದಂದ್ರೆ, ಆ, ಸ್ವಲ್ಪ ನಡಿಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಅಥವಾ ನಡೆಯು ನಡೆಯಬೇಕಾದ ಮಕ್ಕಳಿಗೆಲ್ಲ ಈ ರೀತಿ ಮಾಡೋದ್ರಿಂದ ಅವರು ಕಾಲು ಅವರ ಕಾಲುಗಳು ಗಟ್ಟಿ ಆಗ್ತದೆ ಅಂತ. ಸೊ ಹಾಗಾಗಿ ನಾವು ಈ ತರ ಮಾಡ್ತೇವೆ. ನೀವು ಕೂಡ ಬೀಚ್ಗೆಲ್ಲ ಬಂದ್ರೆ ನಿಮ್ಗೆ ಏನಾದ್ರು ಸಣ್ಣ ಮಕ್ಕಳಿದ್ರೆ, ಅಂದ್ರೆ ಒಂದು ವರ್ಷ ಒಂದು ವರ್ಷ ಒಂದು ತಿಂಗಳು ಅಥವಾ ಹನ್ನೊಂದು ತಿಂಗಳು ಅಂತ ಮಕ್ಕಳೇನಾದ್ರು ಇದ್ರೆ ಈ ತರ ಮಾಡ್ಬೋದು. ಅವರ ಕಾಲುಗಳಿಗೆ ಇದರಿಂದ ಬಲ ಬರ್ತದೆ, ಸ್ವಲ್ಪ ಗಟ್ಟಿ ಆಗ್ತದೆ ಕಾಲುಗಳು. ಅದಕ್ಕೋಸ್ಕರ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಬಟ್ ಹೊಯ್ಗೆಯನ್ನು ಬಾಯಿಗೆ ಹಾಕದಾಗೆ ನೋಡ್ಕೊಳ್ಬೇಕು ಅಷ್ಟೇ. ನೋಡಿ ಅವನಿಗೆ ಎಷ್ಟು ಖುಷಿ ಆಗ್ತದೆ ಅಂತ. ಏನು ಹಾಯ್ ಹಾಯ್. ಹ್ಮ್ ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ದಾನೆ ನೋಡಿ, ಎಷ್ಟು ಖುಷಿ ಆಗ್ತಾ ಉಂಟು ಅಂತ ಅವನಿಗೆ. ಸೊ ಜಾಸ್ತಿ ಹೊತ್ತು ಹೀಗೇನೆ ಮಾಡ್ಬೇಕು ಅಂತೇನಿಲ್ಲ, ಒಂದು ಐದು ಹತ್ತು ನಿಮಿಷ ಅಥವಾ ಮಕ್ಕಳು ಎಷ್ಟೊತ್ತಿಗೆ ಎಷ್ಟೊತ್ತು ಅವರು ಕುತ್ಕೊಂಡು ಎಂಜಾಯ್ ಮಾಡ್ತಾರೆ ನೋಡಿ, ಅಷ್ಟೊತ್ತು ಬಿಟ್ರೆ ಸಾಕು. ಮ್ಯಾಕ್ಸಿಮಮ್ ಅಂದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಸಾಕು, ಜಾಸ್ತಿ ಬೇಡ. ಯಾಕಂದ್ರೆ ನಂತರ ಅವರಿಗೂ ಕೂಡ ಟಯರ್ಡ್ ಅನಿಸ್ತದೆ, ಅಂದ್ರೆ ಸುಸ್ತಾಗ್ತದೆ ಅವರಿಗೆ ಕೂಡ, ಅಂದ್ರೆ ಕಾಲ್ಗಳು ಜಾಸ್ತಿ ಬಿಗಿ ಬಿಗಿ ಆಗ್ಬೋದು, ಅದಕ್ಕೋಸ್ಕರ. ಸೊ ಅವರು ತುಂಬಾ ಬೇಸರ ಮಾಡುದಾದ್ರೆ ಅಥವಾ ಅವರಿಗೆ ನೋವು ಆಗ್ತದೆ ಆ ಥರ ಏನಾದ್ರು ಮಾಡುದಾದ್ರೆ ಆ, ಈ ತರ ಮಾಡೋದು ಬೇಡ. ಬಟ್ ನನ್ನ ಮಗನಿಗೆ ಅಂತೂ ತುಂಬಾ ಖುಷಿ ಆಗಿದೆ ನೋಡಿ ಯಾವ ತರ ಆಟ ಆಡ್ತಾ ಇದ್ದಾನೆ ಅಂತ. ಆದ್ರೆ ಹೊಯ್ಗೆ ಜಾಗೃತಿ ಇರ್ಬೇಕು, ಬಾಯಿಗೆ ಇಡದಾಗೆ. ಓಕೆ, ನೋಡಿ ಹೇಗೆ ಆಟ ಆಡ್ತಿದ್ದಾನೆ ಅಂತ. ಸೊ ಅದನ್ನು ನೋಡಿ ನನ್ನ ದೊಡ್ಡ ಮಗನಿಗೂ ಕೂಡ ಖುಷಿ ಆಯ್ತು. ಅದಕ್ಕೋಸ್ಕರ ಅವನ ಕಾಲ್ಗಳನ್ನು ಸಹ ಹಾಗೇನೆ ಮಾಡ್ತಾ ಇದ್ದೇವೆ. ಅಂದ್ರೆ ಅದರಿಂದ ಕಾಲು ನೋವೆಲ್ಲ ಕಮ್ಮಿ ಆಗ್ತದೆ, ಅದಕ್ಕೋಸ್ಕರ.
ಇದು ಗುಂಡಿ ಮಾತ್ರ ಸ್ವಲ್ಪ ಕಮ್ಮಿ ಮಾಡಿದ್ವಿ, ಸ್ವಲ್ಪ ಜಾಸ್ತಿ ಬೇಕಿತ್ತು. ಒಂದು ದೊಡ್ಡವನಲ್ಲ, ಸೊ ಜಾಸ್ತಿ ಆಳ ಮಾಡಿದ್ರೆ ಸೊಂಟ ತನಕ ಬರ್ಬೇಕು ಅದು. ನೋಡಿ, ಈಗ ಒಂದು ಹತ್ತು ನಿಮಿಷ ಆಯ್ತು. ಸೊ ನಾವು ತೆಗಿತಾ ಇದ್ದೇವೆ, ಅಂದ್ರೆ ಜಾಸ್ತಿ ಹೊತ್ತು ಬೇಡ ಅಂತ. ಸೊ ನೋಡಿ, ತೆಗೆಯುವಾಗ ಕೂಡ ಅವನು ಎಂತ ಮಾಡ್ತಾ ಇಲ್ಲ, ಅವನಿಗೆ ಖುಷಿ ಉಂಟು. ಇನ್ನು ಕೂಡ ಹಾಗೇನೆ ಇಟ್ಟರೆ ಕೂಡ ಆಗ್ಬೋದು ಅಂತಾನೆ ಉಂಟು ಅವನಿಗೆ. ಬಟ್ ನಾವು ಸಾಕು ಅಂತ ತೆಗಿತಾ ಇದ್ದೇವೆ. ಸೊ ನೋಡಿ ನೋಡಿ, ಇದು ಇನ್ನೊಂದು ಸ್ಟೈಲ್ ಅಲ್ಲಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅವನಿಗೆ ಖುಷಿ ಆಗ್ತಾ ಉಂಟು, ಇನ್ನು ಮಾಡುವ ಇನ್ನು ಮಾಡುವ, ಈ ತರನೇ ಹೊಯ್ಗೆಯಲ್ಲಿ ಕುತ್ಕೊಳ್ಳುವ ಅಂತ. ಅದಕ್ಕೆ ಈ ತರ ಕುತ್ಕೊಳ್ಳಿಸಿ ಈ ತರ ಮಣ್ಣು ಹಾಕ್ತಾ ಇದ್ದೇವೆ. ಕಾಲನ್ನು ಎದ್ದೂರು ಹಾ ನೀಟಿಸಿ ಕುತ್ಕೊಂಡು ನೋಡಿ, ಇಲ್ಲಿ ಉಂಟು ಅವನ ಕಾಲ್ಗಳು. ಮತ್ತೆ ಈ ತರ ಹೊಯ್ಗೆ ಹಾಕ್ತಾ ಇದ್ದೇವೆ. ಆದ್ರೂ ತುಂಬಾನೇ ಖುಷಿ ಅವನಿಗೆ ನೋಡಿ ಆಟ ಆಡುದು.
ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕೆ thank you so much.